You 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 ಹೆಂಗದವ್ರಿ ಬಣ್ಣ ಬಣ್ಣದ್ದು. ಅಲ್ಲ, ಇವೆಲ್ಲ ಟಿವ್ಯಾಗ ನೋಡಿದ್ದೆ ನಾನು. ಅಬ್ಬ, ಟಿವಿ ಒಳಗೆ ನೋಡಿದ್ದೆಲ್ಲ, ಅವಾಗ ಎಷ್ಟು ಆಸೆ ಆಗಿತ್ತು ಇವನ್ನೆಲ್ಲ ತಗೋಬೇಕಂತೇಳಿ. ವಾ ವಾ, ಇವನ್ ವಾಪರ್ಸೋದು ಹೆಂಗಂತ ಇವನ್ನ. ಅಣ್ಣ ಅಣ್ಣ, ಇದ್ರಾಗ ಆ ಆ- ಆ ಹೂವಿನ ಚಿತ್ರ ಇದ್ದಿದ್ದ ಡೆಬ್ಬಿ ಕೊಡಿಸ್ತೀಯಾ ಏನ್ ಇದನ್ನ ಕೊಡಿಸ್ತೀಯಾ?
ಇದ್ರಾಗ ಫ್ರಿಡ್ಜ್ ಅಂತ ಆ ಕಡೆದೇ ಇರ್ಬೇಕು.
ಇದ ಬಣ್ಣ ಬಣ್ಣ ಚಿತ್ರದ ಬರಬ್ಬರಿ ಐತಿ. ಯವ್ವ, ಮ್ಯಾಗ ನೋಡ ಅಣ್ಣ, ಟಿವಿ ಎಂತಿಂತಾವ್ ಬಂದಾವು. ಯವ್ವ, ನಾವಲ್ವಾ ಗ್ವಾಡಿಗೆ ನೇತಾಕದ. ಟೇಬಲ್ ಬೇಡ, ಕುರ್ಚಿ ಬೇಡ, ಏನು ಬೇಡ, ಗ್ವಾಡಿಗೆ ಮಳಿ ಹೊಡೆದ್ ನೇತಾಕ್ ಬಿಡದನ. ಅವ್ವ, ಎಲ್ಲಾ ಧಾರಾವಾಹಿ ಇದ್ರಾಗ ನೋಡಾಕತ್ರ ಎಷ್ಟ್ ಚಂದ ಕಾಣ್ಬೋದಲ್ಲ ಅಣ್ಣ.
ಇನ್ನೇನ್ ಕಾಂತಾರ, ಹೆಂಗಿದ್ದಾರ ಹಂಗ ಕಾಂತಾರ. ಇವೆಲ್ಲ ಬಂದಾವ ಅಂತೇಳಿ ಗೊತ್ತಾಗಿಲ್ಲ ನೋಡ್ಲಿ ನಂಗೆ, ಇದೇನಂತ ಗೊತ್ತಾಗ್ವಲ್ತು.
ಅಣ್ಣ, ಇದು ಏನಂತ ಕೇಳೋಣಾರ್ನ? ನಾ ಕೇಳೇನಿ ಆಗಲ್ಲೇ. ಇದು ಫ್ರಿಜ್ ಅಂತೆ ಆ ಕಡಿದ, ಇದು ಅರ್ಬಿ ಒಗಿ ಮಷಿನ್ ಅಂತೆ. ಯವ್ವ, ಅರ್ಬಿ ಒಗಿತೈತ್ಯಾ? ಅಣ್ಣ, ಪಾಪ ನಿನ್ ಮಗಳಿಗೆ ತ್ರಾಸ ಆಕತ್ತಲ್ಲ, ಏನ ಇದೊಂದು ಕೊಡ್ಸಣ್ಣ. ಅಲ್ಲ, ಈಗ ಅದೇದಕ್ಕೆ ಕೈಯಾಗ ಒಗಿಲಿ ಬಿಡ್ರಿ, ಒಗಿದ್ರೂಡ ಇರ್ಲಿ, ಕೈಲೇ ಒಗದ್ರೆ ಒಗಿಬೇಕು ಅವನ್ನ. ಅವು ಏನು ಮಷಿನ್ದಾಗ ಹಾಕಿದ್ರೆ ಹೆಂಗೆ ಒಗಿತಾವ ಏನ ಯಾರಿಗೆ ಗೊತ್ತು. ಅದೇ ಕರೆಂಟ್ ಬಿಲ್ ಎಷ್ಟು ಬರ್ತೈತೆ ಏನೋ ಯಾರಿಗೆ ಗೊತ್ತು. ಆಮೇಲೆ ಅದು ಹೆಂಗೆ ಏನೋ ವಾಪರ್ಸೋದು, ಹಿಂದಾಗಡೆ ಏನಾರ ಮಾಡಕ್ಕೆ ಹೋಗಿ ಹಿಂದಾಗಡೆ ಏನಾರ ಅದಿಗಿದಿತ್ತು. ಅಯ್ಯ ಅತ್ತಿಗೆಮ್ಮ, ಕಲಿತಾಳ ತಗೋರಿ, ಇದೇನು ದೊಡ್ಡದನ. ಇವ್ರ ಅಂಗಡಿಯವ್ರನ್ನ ಕೇಳಿದ್ರೆ ಆತಪ್ಪ ಹೆಂಗೆ ಇದನ್ನ ಉಪಯೋಗಿಸೋದು ಅಂತೇಳಿ. ಹೌದಿಲ್ಲಣ್ಣ? ಪಾಪ ನಿನ್ ಮಗಳಿಗೆ ತ್ರಾಸ ಆಕತ್ತನ, ಅಲ್ಲಿ ಅತ್ತಿಗೆಮ್ಮ ಒಂದಿನ ಹಚ್ಚಾಳ ಇಲ್ಲ.
ಹ್ಞೂ ಹ್ಞೂ ಕೊಡ್ಸಾನಂತ. ಆದ್ರೆ ಇವತ್ತು ನಾನು ಇದಕ್ಕೆ ರೊಕ್ಕ ತಂದಿಲ್ವಾ. ಆಮೇಲೆ ಇನ್ನೊಂದು ನಮ್ಮ ಮನ್ಯಾಗ ಒಂದು ಗಾತನೂ ಆಗಿಬಿಟ್ಟತಿ.
ಯಾಕಣ್ಣ ಅವನು ಯಾಕ ಮಾರಿ ಸಪ್ಪ ಮಾಡ್ಯಾಳ? ಕೇಳ್ಬೇಕು ಕೇಳ್ಬೇಕು ಅಂತಾನೆ ಈ ಸೀರೆ ಅಂಗಡಿ ಅದು ಇದು ಅರ್ಬಿ ಅಂತೇಳಿ ನನಗೆ ಕೇಳಕ ಆಗವಲ್ತಾಗಿತ್ತು. ಈಗ ಅವನು ಮಾರಿ ಸಣ್ಣ ಮಾಡ್ಯಾಳ.
ಅಯ್ಯೋ ಕೆಮ್ಮ, ಮನ್ಯಾಗ ಇಟ್ಟಿದ್ದು 2 ಲಕ್ಷ ರೂಪಾಯಿ ಕಾಣವಲ್ತವ, ಏನ್ ಮಾಡ್ಬೇಕು ಅಂತೇಳಿ ತಿಳಿವಲ್ತು.
ಏನು, 2 ಲಕ್ಷ ರೂಪಾಯ? ಅವ್ವ, 2 ಲಕ್ಷ ರೂಪಾಯಿ! ಅಯ್ಯೋ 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 ಅಣ್ಣ, ತಿಂದಿದ್ದಲ್ಲ ಉಂಡಿದ್ದಲ್ಲ, ಹಾ 2 ಲಕ್ಷ ರೂಪಾಯಿ. ಅಯ್ಯೋ ದೇವ್ರೇ, ಏನಣ್ಣ ನೀನು? ಹಾ, ಸ್ವಲ್ಪ ಇದ್ರ ಕಡೆ ಲಕ್ಷ್ಯ ಕೊಡ್ಬಾರ್ದನ? 2 ಲಕ್ಷ ರೂಪಾಯಿ ಅದು ಹೆಂಗ್ ಕಳ್ಕೊಂಡ್ರಿ? ಅಯ್ಯೋ ಯವ್ವ ಯವ್ವ, ಅದಕ್ಕಿಷ್ಟು ಬೇಜಾರು ಮಾಡ್ಕೊಂಡು ಏನ್ ಬೇ? ಹ್ಞೂನವ್ವ, ಅದಕ್ಕೆ ಇಷ್ಟು ಬೇಜಾರಾಗೈತಿ. ನಾ ಎಂದೂ ರೊಕ್ಕ ಕಳ್ಕೊಂಡಾಕೆಲ್ಲ. ಹಾಂ, 2 ಲಕ್ಷ ರೂಪಾಯಿ ಸಂದಕದಾಗಿಟ್ಟಿದ್ದೆ, ನಿಮ್ಮಪ್ಪ ಕೊಟ್ಟಿದ್ದ ರೊಕ್ಕನೇ ಇಲ್ಲಿಗದ. ನನಗಂತರೂ ಏನಂತೇಳಿ ತಿಳಿಲಾರ್ದಂಗೆ ಆಗ್ತೈತಿ. ಎತ್ತಾಗೋತು ಏನು ಎತ್ತ, ಒಂದು ಗೊತ್ತಾಗವಲ್ತತ್ತಾಗ. ಅಯ್ಯೋ ದೇವ್ರೇ, ಯಾವ ಸಂದಕದಾಗ ಇಟ್ಟಿದ್ದಿ, ಎಲ್ಲಿ ಇಟ್ಟಿದ್ದಿ? ಏ ದೇವ್ರೆ, ಏನು ಮಾಡ್ಬೇಕು ಬಿಡವ. ಎಲ್ಲಿ ಇಟ್ಟಿದ್ದೆ ಅಂದ್ರೆ ನಾನು ಕೋಣೆನ ಸಂದಕದಾಗ ಇಟ್ಟಿದ್ದೆ. ಛೇ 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 ಛೇ.
ಮದ್ವಿ ಖರ್ಚಿಗೆ ಅಂತ ಇಟ್ಟಿದ್ ರೊಕ್ಕವ ಅದು ಈಗ ಹಿಂಗಾಗ್ಬಿಟ್ಟತಿ, ಏನ್ ಮಾಡ್ಬೇಕಂತೇಳಿ ತಿಳಿಲಾರ್ದಂಗ ಆಗೈತಿ ಈಗ.
ಹಂಗಾಗಿ ಈಗ ಇದನ್ನ ಕೊಡ್ಸಕ್ಕಾಗಲ್ಲ ಈ ಅರ್ಬಿ ಮಷಿನ್. ಈಗ ಸದ್ಯಕ್ಕೆ ಫ್ರಿಜ್ ಒಂದು ತಗೋ, ಬಾಂಡೆ ಅರ್ಬಿ ಆಗ್ಲಿ, ನೋಡೋಣ ಮುಂದೆ ಯಾವತ್ತರ ಒಂದಿನ ಕೊಡಿಸ್ತೀನಿ.
ಸರಿ ಅಣ್ಣ. ಥೋ, ಎಂಥ ಕೆಲಸ ಆಗ್ಬಿಡುತ್ತ, ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂಡತ್ತೆ ಏನು. ನೀ ಆದ್ರೂ ಅವ್ವ ಹುಷಾರಾಗಿ ಇಡ್ಬೇಕಿತ್ತು ನೀನು ಅತ್ತಾಗ. ಈಗ ಹೋಲ್ ಬಿಡ್ರಿ, ಅದನ್ನ ಮಾತಾಡಿದ್ರೆ ಏನು ಬಂತು? ಅತ್ತಿಯಾರ ಖುಷಿಯಾಗಿರ್ರಿ, ಯಾಕೆ ಬೇಜಾರ್ನಾಗಿರ್ತೀರಿ ನೀವು? ದುಃಖ ಮಾಡ್ಕೊಂಡು ಮನ್ಸಿಗೆ ಹಿಂಗಿದ್ರ ಅದೇನು ಸಿಕ್ತತೆ? ನೋಡೋಣ ಮನೆಗೆ ಹೋಗಿ ಇನ್ನೇನು ಚಂದ ಹುಡ್ಕನಂತ. ಈಗ ಬರ್ರಿ, ಸಾಮಾನು ನೋಡಿ ಬರ್ರಿ ಇಲ್ಲಿ. ಅಯ್ಯ ತಡ್ರಿ, ಹೊಸ ನೀರು ತರ್ತಾನೆ.
ಏ ಅಲ್ಲಿಲ್ಲದ ತಡಿ, ಆ ನೀರಿನ ಕ್ಯಾನ ಇಟ್ಟ ನೋಡಲ್ಲಿ.
ಯವ್ವ, ನಿನ್ನ ಮನ್ಯಾಗ 2 ಲಕ್ಷ ರೂಪಾಯಿ ಇಟ್ಟಿದ್ದ ಮಂದಿಗೆ ಹೆಂಗೆ ಗೊತ್ತಾಕತಿ? ಹಾಂ, ನನಗಂತೂ ಗೊತ್ತಿಲ್ಲ ಬಿಡ. ಮತ್ತೆ ಈಗ ನೀವು ಅಂದಿದ್ಕ ಗೊತ್ತಾಗಿದ್ದೆ. ನಾನು ಯಾಕೆ ಮಾರಿ ಸಪ್ಪು ಮಾಡಾಳಮ್ಮು ಅಂತ ವಿಚಾರ ಮಾಡಾಕತ್ತಿದ್ದೆ. ನಿನ್ನ ಸೊಸಿ ಅಣ್ಣ ಎದಕ್ಕಾರ ಬಂದಿದ್ನಾ? ಏನು ಮನೆಯವ್ರು ಯಾರು ಬಂದಿದ್ರ? ಇಲ್ಲ ಆಕಿ ಏನಾರ ತವ್ರ ಮನೆಗೆ ಹೋಗಿ ಬಂದ್ಲ? ಅಣ್ಣ ದುಡ್ದಿದ್ದ ಅಣ್ಣ ಮುಟ್ಟಲ್ಲ, ಅಪ್ಪ ಅಂತೂ ನಿನ್ನ ಕೈಯಾಗ ಕೊಟ್ಟಾನ ಅವ ಮುಟ್ಟಲ್ಲ, ನೀನಂತೂ ನಿನ್ನ ಕೈಯಾಗ ಕೊಟ್ರೆ ನೀ ಯಾಕೆ ಇದು ಮಾಡ್ತಿ? ಹಾಂ ಅಷ್ಟೇ. ಇನ್ನು ಉಳ್ದೈತಿ ನಿನ್ನ ಸೊಸಿನೇ, ಮತ್ತೆ ಯಾರು ಮುಟ್ಬೇಕು? ಇದ್ದರ್ ಮೂರು ಮಂದಿ ಕದ್ದಾರ ಯಾರು ಅಂತ ಹೇಳತ್ತಾನೆ ನೋಡು. ತವ್ರ ಮನೆಗೆ ಏನಾರ ಸಾಕ್ಸ್ಯಾಳ ಅಂತೇಳಿ ಅವ್ರೇನಾರ ಲಗ್ನಕ್ಕೆ ಬಂಗಾರ ಬೆಳ್ಳಿ ಆಯಾರ ತಂದರು ಅಕಸ್ಮಾತ್ ಅಂದ್ರೆ ಇಲ್ಲಿ ರೊಕ್ಕ ಕೊಟ್ಟು ಅವ್ರ ಹೆಸರು ಮಾಡಾಕ ಮುದ್ದಾಮ್ ಕೊಟ್ಟಾಳ ಅಂತ ತಿಳ್ಕೊಂಬಿಡು ನೀನು. ಏನು ಹಾಂ ಹಂಗಂತೀಯ? ಹ್ಞೂ ಬೇ, ನೀನು ಇಷ್ಟು ವರ್ಷದಿಂದನೂ ನಿನ್ನ ಸೊಸಿನ ಕುಡ್ಡ ರೀತಿ ಒಳಗೆ ನಂಬ್ಕೊಂತ ಬಂದಿ. ನಿನ್ನ ಸೊಸಿ ಎಷ್ಟು ಆಟ ಆಡ್ತಾಳ ಅಂತೇಳಿ ನನಗೆ ಮಾತ್ರ ಗೊತ್ತಿತ್ತು. ಏನು ಹಿಂದಕ್ಕೆ ನಾನು ಒಂಚೂರು ಜಗಳ ಜೂಟಿ ಮಾಡ್ತಿದ್ದೆ, ಇತ್ತಿತ್ತ ಕೈಯೇ ಬಿಟ್ಬಿಟ್ಟೆನೆ, ಯಾಕೆ ಬೇಕು ಸುಮ್ಮನೆ ಅಂತೇಳಿ. ನೋಡು, ಹಂಗ ನಾ ಹೇಳಿದ್ದನ್ನ ಯಾರ ಮುಂದೆ ಅನ್ಬೇಡ, ಮನಸ್ಸಿನಾಗ ಇಟ್ಕೊಂಡಿರು ಅಷ್ಟೇ.
ಯವ್ವ ನೀರ್ತು.
ಅಣ್ಣ ಕೊಡು, ತಗೋಬಿ ನೀರು ಕುಡಿ.
ಅವ ಕಸ್ತೂರಿ ಮಗಳ ಮದ್ವಿಗೆ ಮತ್ತೆ ಆಯಾರ್ ಕೊಡಕ್ಕೆ ಇದು ತೊಗೊಂಬರೋಣ ಅಂದಿದ್ದೆಲ್ಲ ಬಂಗಾರ.
ಹಾಂ.
ರೊಕ್ಕ ಇಸ್ಕೊಂಬಂದೇನಿ. ನನ್ನ ಕಡೆ ಒಂದು ಸ್ವಲ್ಪ ಕಡಿಮೆ ಇತ್ತು, ಒಂಚೂರು ಇನ್ನೊಂದು 5,000 ಸ್ವಲ್ಪ ಬೇರೆದ್ರ ಕಡೆ ಇಸ್ಕೊಂಬಂದೇನಿ ರೊಕ್ಕ. ಇದು ಬಾ ಹೋಗಿ ಬರೋಣ ಅಂತ. ಕಿವ್ಯಾನು ಎಂತ ತಗೋತೀಯ ನೋಡು, ಒಂದು 4-5 ಗ್ರಾಮ್ನ್ಯಾಗ ತೊಗೊಂಡ್ಬಿಡ್ಬೇಕು ನೋಡು. ಮತ್ತು ಅದಕ್ಕೆ ಹೆಚ್ಚಿಗೆ ಇದು ಮಾಡ್ಬಿಡ, ನನ್ನ ಕಡೆ ರೊಕ್ಕಿಲ್ಲ ಮತ್ತೆ.
ಅಯ್ಯೋ ಕಿವಿ ಆನಕಿ ಏಟಪ್ಪ, ದೊಡ್ಡ ಪ್ರಮಾಣದಾಗ ಏನು ತಗೊಳಕ್ ಬೇಡಲ್ಲ. 5 ಗ್ರಾಮ್ ಅಂದ್ರು ಇದನ್ನೇ ಯಾಕೆ ಬಾಳೆ ಆತು, ಒಂದು 3-4 ಸಾಕು, ರಗಡಾಕೈತಿ. ಒಂದು 3-4 ಗ್ರಾಮ್ ತಗೊಂಬೇಡ, ತಗೊಳ್ಳೋಣಂತ ಏನು.
ಹ್ಞೂ ಸರಿ, ಹಂಗೆ ಮಾಡು. ಸರಿ ಹಂಗಾರೆ ಎಡಕ್ಕೆ ಹೋಗೋದು ನಾ ಬಡ ಬಡ ತಯಾರಕನ್ ಹೇಳು. ಅಪ್ಪ ಅದು ನನ್ಗೆ ನನಗೆ ಇದು ಕೊಡ್ಸಪ್ಪ, ನನ್ನ ಬೈಕ್. ಏನ? ಹಾಂ, ನನ್ನ ದೋಸ್ತರ ಕಡೆ ಎಲ್ಲ ಬೈಕ್ ಐತಿ, ನನ್ನ ಕಡೆನೇ ಇಲ್ಲ. ನನಗೂ ಒಂದು ಗಾಡಿ ಕೊಡ್ಸು. ನನಗೂ ಪಟ್ಪಟ್ಟಿ ಬೇಕು. ಪಟ್ಪಟ್ಟಿ ಬೇಕಾ? ಪಟ್ಪಟ್ಟಿ ತೊಗೊಂಡು ಏನು ಮಾಡ್ತಿ? ಅಲ್ಲ, ಏನು ನೌಕರಿಗೆ ಹೋಗಿ ನೀನು? ನನ್ನ ಗಾಡ್ಯಾಗ ನನ್ನ ಜೊತೆಗೆ ನಮ್ಮ ಅಂಗಡ್ಯಾಗ ಕೆಲ್ಸಕ್ಕೆ ಬರ್ತಿ, ಮತ್ತೇನಿಲ್ಲ ಪಟ್ಪಟ್ಟಿ ತೊಗೊಂಡು ಏನು ಮಾಡ್ತಿ?
ಬ್ಯಾಡಪ್ಪ ನನ್ನ ಮೊಮ್ಮಗನ, ಬ್ಯಾಡಪ್ಪ ಬೇಡ. ಈ ಪಟ್ಪಟ್ಟಿ ಗಿಟ್ಪಟ್ಟಿ ಎಲ್ಲ ಈಗ ಬೇಡ. ನೀನು ನಿಮ್ಮ ಅಪ್ಪನಂಗ ಹಾಕಿಯಲ್ಲ, ಲಗ್ನ ಆಗೋ ಟೈಮಿಗೆ ಬೇಕಾದ್ರೆ ಒಂದು ತಗೊಳ್ಳುವಂತೆ. ಇಲ್ಲ ನಿನ್ಗೆ ಕನ್ಯೆ ಕೊಡ್ತಾರಲ್ಲ, ನಿಮ್ಮ ಮಾವನ ಕೊಡಿಸ್ತಾನ ಸುಮ್ಕಿರ್. ಈಗ ನಿಮ್ಮ ಅಪ್ಪನ ಕಡೆ ರೊಕ್ಕಿಲ್ಲಪ್ಪ, ಕಾಡ್ಬೇಡ.
ಯಾಕೆ ರೊಕ್ಕಿಲ್ಲ? ರೊಕ್ಕ ಐತಲ್ಲ. ಅಲ್ಲಿ ಆಕಿ ಕಿವ್ಯಾನು ಕೊಡ್ಸಕ್ ಹೊಂಟೀರಿ, ಅವ್ರಿಗೇನು ಕಡಿಮೆ ಆಗೈತಿ? ಬೇಕಾದಷ್ಟು ಐತಲ್ಲ. ಅವ್ರಿಗೆ ಇದ್ದರಿಗೆ ಕೊಡಿಸ್ತೀರಿ, ನಾ ಕೇಳಿದ್ರೆ ನಂಗಿಲ್ಲ ಅಂತೀರಿ. ಏನಾತು? ಏನ ಜಗಳ?
ನಿಮ್ಮ ಅಮ್ಮಗ್ಗ ಪಟ್ಪಟ್ಟಿ ಬೇಕಂತ ನೋಡ್ರಿ.
ಓಹೋ, ನನ್ನ ಮೊಮ್ಮಗ ಪಟ್ ಪಟ್ ಬೇಕಂತ. ಪಟ್ ಪಟ್ಟಿ ಹೋದಲ್ಲ, ನಾ ಕೊಡಿಸ್ತೇನೆ ಸುಮ್ಕಿರ. ಪಟ್ ಪಟ್ಟಿ ಅಜ್ಜ ಕೊಡಿಸ್ತಿ? ಯಾವಾಗ ಅಜ್ಜ? ಒಂದೆರಡು ವರ್ಷ ತಡಿಪ, ಒಂದೆರಡೇ ವರ್ಷ. ನಾನು ಕೊಡಿಸ್ತೇನೆ, ನಿಂಗೆ ಕೊಡಿಸ್ತೀನಿ. 2 ವರ್ಷ? ಹ್ಞೂ, ನಂಗೆ ಬೇಕು. ಎಲ್ಲರ ಕಡೆ ಐತಿ ಗಾಡಿ, ನನ್ನ ಕಡೆನೇ ಇಲ್ಲ. ನಂಗೂ ಪಟ್ಪಟಿ ಬೇಕೀಗ. ಏ ನೋಡ್ಲೆ, ಈಗ ಕೊಡ್ಸಕ್ ಆಗುದಿಲ್ಲ. ಸುಮ್ಮನೆ ಕಿಟಿ ಕಿಟಿ ಮಾಡ್ಕೊಂತ ಕುಂದ್ರಾಕೋಬೇಡ. ಪಟ್ ಪಟ್ಟಿ ಕೊಡಿಸ್ಬೇಕಂತ ಪಟ್ ಪಟ್ಟಿ ಉಂಗ ಏನಂತ ತಿಳ್ಕೊಂಬಿಟ್ಟಿ ನೋಡ. ಯಾವ ಎಲ್ಲರ ಕಡೆ ಐತಿ, ನನ್ನ ಕಡೆ ಇಲ್ಲ. ಅಲ್ಲ, ಕಸ್ತೂರಿ ಅತ್ತಿದು ಅತ್ತಿ ಮಗಳಿಗೆ ಕಿವ್ಯಾನ್ ಕೊಡ್ಸಕ್ ಹೊಂಟಾರ ಅಜ್ಜ. ಅವ್ರಿಗೇನ್ ಕಡಿಮೆ ಆಗೈತಿ? ಅವ್ರ ಹತ್ರ ಬೇಕಾದಷ್ಟು ಐತಿ, ಬೇಕಂದಷ್ಟು ಐತಿ. ಅವ್ರೇನ್ ಏನ್ ಕಿವ್ಯಾನು ಕಾಕೊಂಡ್ ಕೂತಾರನ? ಏನ್ ಕೊಟ್ಟರು ನಡಿತೈತಿ, ಕೊಡ್ಲಿಲ್ಲ ಅಂದ್ರೂ ನಡಿತೈತಿ. ನನಗೆ ಕಾಕೊಂಡ್ ಕುಂತವಂಗಿಲ್ಲ, ಇಲ್ಲ ಇಲ್ಲ ಅಂತಾರೆ ಎಲ್ಲದಕ್ಕೂ. ಬಟ್ ನಾ ಈ ಮನ್ಯಾಗ ಇರೋದ ವಜ್ಜೆ ಆಗೈತಿ ನೋಡು. ನಾ ಊರ್ ಬಿಟ್ಟೋಕೆ, ನಾ ಮನಿ ಬಿಟ್ಟೋಕೆ. ನಾನು ಗಾಡಿ ಕೊಡಿಸ್ಲಿಲ್ಲ ಅಂದ್ರ, ಗಾಡಿ ಕೊಡ್ಸಿದ್ರೆ ಇರ್ತೇನೆ, ಇಲ್ಲ ಅಂದ್ರೆ ಓಕೆ ನಾ ಎತ್ತಾಗರ. ನನಗೆ ಗಾಡಿ ಬೇಕಟ್ಟೆ. ನಾ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ.
ಏಯ್ ಹಲ್ಕಟ್ಬಾಡೆ, ಉಣ್ಣಂಗಲ್ಲ ಅಂತ ತಿನ್ನಂಗಲ್ಲ ಅಂತೀವ. ಗಾಡಿ ಕೊಡ್ಸಿರತ್ತಾನಂತ, ಇಲ್ಲಾಂದ್ರ ಊರ್ ಬಿಟ್ಟಕ್ಕನಂತ ಮುಲ್ಲ. ಯಾರು ಹೆದರ್ಸಾಕತ್ತೇನ ಇಲ್ಲಿ? ಯಾಕ ಆಯಾರ್ ಕೊಡ್ಲಿಲ್ಲ ಅಂದ್ರೆ ಅದಂಗ್ ನಡಿತೈತಿ? ಅಲ್ಲ, ಮನಿ ಮೊಮ್ಮಗಳು ಆಕಿ ಒಂದು ಕಿವ್ಯಾನ್ ಕೊಡ್ಸೋದ್ ಬೇಡನ? ಕೊಡಿಸ್ಲಿ ಬಿಡ. ಅಷ್ಟಕ್ಕೂ ನಿನ್ನ ಪಟ್ಪಟ್ಟಿನ 20-30 ಸಾವಿರ ರೂಪಾಯಿದಾಗ ಬರ್ತದಂತ ಮಾಡಿ ಏನ? ಬೇಕೊಂದ 50-60 ಸಾವಿರ ರೂಪಾಯಿ ಎಲ್ಲಿಂದ ತರಕ್ ಹೋಗುನ? ಅದು ಅಲ್ಲದೆ ಅವೇನ್ ಪಟ್ಪಟ್ಟಿ ಅದೇನು ಕಬ್ಬಣ ಮುಳ ಬಗಲ ತಂದಿಟ್ಕೊಂಡೆ ಹೌದು ಏನ್ ಕೆಲ್ಸಕ್ಕೆ ಹೋಗಿಪ್ಪ ನೀನು? ನಿಮ್ಮ ಅಪ್ಪನ ಅಂಗಡಿಗೆ ಹೋಗಿ ನಿಮ್ಮ ಅಪ್ಪನ ಕೂಡ ಬರ್ತಿ, ಮತ್ತೆ ಎಲ್ಲಾರ ಪೆಸಲಾಗ ಅಡ್ಡಾಡಕ್ ಹೋಗ್ಬೇಕಾಗೈತ ನೀನು? ಹಲ್ಕಟ್ಬಾಡೆ, ಹೇಳಿದ್ದು ಒಂದು ಮಾತು ಕೇಳಂಗಿಲ್ಲ. ಚಂದಾಗ ಓದ್ಲಾ ಚಂದಾಗಿ ಅಂತ ಹೇಳಿದ್ರೆ ನಾವು ಓದಾತನಂತೆ ಎಲ್ಲಾರ ಮುಂದೆ ನಾವು ಚಂದಾಗ ಓದಾತನ ಚಂದಾಗ ಓದಾತನ ನನ್ನ ಮಗ ಅಂತೇಳಿ ನಾನು ಅಮ್ಮ ಎಲ್ಲರೂ ಅಷ್ಟು ನೀನು ಹೊರತು ಮೆರೆಸ್ತಿದ್ವಿ, ಎಲ್ಲಾರ ಮುಂದೆ ಅದನ್ನ ಹೇಳೇವಿ. ನೀ ಊರು ತಿನ್ನವ, ಸಗಣಿ ತಿನ್ನವ, ನಿಂದು SLCದ ನಪಾಸು ಬಂದಾಗ ಗೊತ್ತಾಗಿದ್ದೆ ನಿಂದು ಏನೈತೆ ಹಕ್ಕಿಕತ್ ಅಂತೇಳಿ. ಆಮ್ಯಾಗಾರ ಹೋಲಿ 12 13 ಓದಾಕತ್ತೇನ, ಇದು 11 12 ಚಂದಾಗ ಓದಾಕತ್ತೇನ, ಅದು ಇಲ್ಲ. ಏನ್ ಸಗಣಿ ತಿನ್ನಕ್ ಹೋಕ್ಕಿ?
ಬರೇ ಹಿಂಗ್ ಬೈಯೋದ್ರಾಗ ಆತ. ನಮ್ ದೋಸ್ತು ಏನ್ ಪಾಸ್ ಆಗಿಲ್ಲ, ಆದ್ರ ಅವ್ರ ಅಪ್ಪ ಅವ್ರವ್ವ ಪಟ್ಪಟಿ ಕೊಡ್ಸ್ಯಾರ ಗೊತ್ತನ? ಅವ್ರ ಹತ್ರ ಐತಿ ಕೊಡ್ಸ್ಯಾರ, ನಮ್ಮಂತೇಲೆ ಇಲ್ಲ, ನಾವು ಕೊಡ್ಸುದಿಲ್ಲ, ರೊಕ್ಕ ಇಲ್ಲ. ಸುಮ್ಮನೆ ಹುಚ್ಚರಂಗ ಮಾತಾಡ್ಬೇಡ. ಏನ ಇರೋದು ಇಷ್ಟು ಇಷ್ಟು ಎಕರೆ ಭೂಮಿದಾಗ ದುಡ್ಕೊಂಡ್ ತಿನ್ನಾಕತ್ತೇವಿ, ನಮ್ದ ನಮಗ್ ರಗಡ ಆಗೈತಿ, ನಿಂದೇನ? ಬರೇ ಎಲ್ಲ ಅದಕ್ಕೆ ಹಿಂಗ ಮಾಡೋದ. ಕೇಳಿದ್ ಒಂದು ಕೊಡ್ಸಂಗಿಲ್ಲ. ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ, ಯಾವಾಗ ಏನ್ ಕೊಡ್ಸಿರ್ಬೇಕತ್ತಲ್ಲ ಎಲ್ಲದಕ್ಕೂ. ನಾವೆಲ್ಲ ನತದೃಷ್ಟ, ನಾನು ಯಾವ್ದೊಂದು ಸಿಗಂಗಿಲ್ಲ ನನಗೆ, ಯಾವ್ದೊಂದು ಕೊಡ್ಸಂಗಿಲ್ಲ ಯಾರು ನನಗೆ.
ಅಯ್ಯೋ ದೇವ್ರೇ, ಈ ಹುಡುಗು ಈಗ ಬೇಕಾಗೈತಿ.
ಅವ ನೀ ಸುಮ್ನಿರ್, ಹಂಗ ಒಂದು ತೆರಿ ಹಿಡ್ಸಕತ್ತಾಗ ಅದನ್ನ ತಗೊಂಡೆ ತಗೋಕನ. ಈ ರೊಕ್ಕ ನೋಡ್ಯಾನಲ್ಲ, ಸಮಾಧಾನ ಆಗಿಲ್ಲ ಈಗ. ಬಾಬೆ ಹೋಗ್ಬರೋಣ, ಕಿವಿ ಅಂತ ತೊಗೊಂಬರೋಣ ಬಾ.
ನಾನು ಒಲ್ಲೆ, ವಯಸ್ಸಾಗೈತಪ್ಪ, ನನಗೇನು ಗೊತ್ತಾಕತಿ ಈಗಿನ ಹೆಂಗದವ ಏನಯ್ಯತ್ತ. ನಿನ್ ಹೆಂಡತಿನ ಕರ್ಕೊಂಡು ಹೋಗಿ ಇಬ್ರು ಕೂಡ ತಗೊಂಡ್ ಬರ್ರಿ. ಅಯ್ಯತ್ತಿ, ನಿಮ್ಮ ಮೊದ್ಲ ಹೇಳ್ಬೇಕಾ, ನಾ ಒಟ್ಟು ಅಡಿಗೆನಾರ ಮುಗಿಸ್ಕೊಂತಿದ್ದೆ.
ಅಯ್ಯ.
ಅದಕ್ಕೇನಂತ ನೀವಿಬ್ರು ಹೋರಿ. ಈಗೇನ್ ಮೊದ್ಲಿನ ಹಂಗೇನ್ ಭಾಳ ತ್ರಾಸಿಲ್ಲ ಏನಿಲ್ಲ. ಹೋಗ್ ಹೋಗು, ಅನ್ನಪನ್ನಕ್ಕಿ ಕಿಡ್ತಾಳ ಹೋಗು.
ಯವ್ವ ದೇವ್ರ, ನಾ ಊಟ ಇಲ್ದಂಗ ಆದ್ರೂ ಕುಂದಿರ್ತೇನೆ, ಆ ಕುಕ್ಕರ್ ಸುದ್ದಿಗೆ ನಾ ಹೋಗುದಿಲ್ಲಪ್ಪ. ಯವ್ವ, ಶಿವ್ ಶಿವ್ ಅಂತ ಸೀಟಿ ಹೊಡಿದಲ್ದ ನಿನ್ನೆ ಹಾರಿ ಬಿದ್ರ ಅಡಿಗೆ ಮನೆ ತುಂಬಾ ಅನ್ನ. ಏನ್ ನನ್ನ ಜೀವನ ಹೊಕ್ಕಿತ್ತ ಏನಾತಗ. ಯವ್ವ ನಾವಲ್ಲವ ಯವ್ವ ಆತ, ನನಗೆ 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 ಜೀವನ ನನಗೆ ಹೊಟ್ಟೆ ಹಸ್ಕೊಂಡು ಕುಂತ್ರು ಅಡ್ಡಿ ಇಲ್ಲ, ನಾವಲ್ಲೇ ನಾ ಅದ್ರ ಸುದ್ದಿಗೆ ಹೋಗುದಿಲ್ಲ ನೋಡು. ನಾ ದಬ್ರೆ ಮಾಡಕ್ ನೋಡಂಗಾರ. <laughs> ಅನ್ನ ಸಾರು ಆಗೈತೈತಿ, ಬರೇ ರೊಟ್ಟಿ ಮಾಡ್ಬೇಕು. ಪಲ್ಯಕ್ಕ ಕಾಳು ಕುದಿಸಿಟ್ಟನಿ, ಒಗ್ಗರಣೆ ಹಾಕಿಲ್ಲ. ಹಂಗ? ಹಾ, ಹಂಗಾರ ನಾ ರೊಟ್ಟಿ ಮಾಡಕ್ ಕುಂದಿರ್ತೇನೆ, ಉಂಡೋಕಿರೇ ಏನ? ಮತ್ತೆ ಇದು ಉಂಡು ಹೋಗೋದಂದ್ರೆ ಮಧ್ಯಾಹ್ನ ಆಗ್ಬಿಡ್ತೈತಿ, ಮತ್ತೆ ತಡ ಆಕತಿ, ನಾಳೆ ಹೋಗ್ಬೇಕು ಅಲ್ಲಿಗೆ ಅವ್ರ ಮನೆಗೆ. ಹಂಗಾರ ಹಿಂಗ್ ಮಾಡ್ರಿ, ನೀವು ಹೋರಿ ಹೋರಿ ಅಲ್ಲೇ ಏನಾರ ತಿನ್ರಿ ಒಂದು ಇವತ್ತು ಮಧ್ಯಾಹ್ನಕ್ಕೆ. ನಾ ನಿಮ್ಮ ಎರಡು ರೊಟ್ಟಿ ಬಡ್ಕೊಟ್ಟು ನಾ ಎರಡು ರೊಟ್ಟಿ ತಿಂತಾನೆ, ಆ ಹುಡುಗ ಬಡ್ದು ಕೊಡ್ತೇನೆ. ನಿನ್ ಮಗಳೇನ ಬರ್ತಾಳಂತೆ, ನಿಮ್ಮ ಅಪ್ಪನ ಮನೆಗೆ ಇರ್ತಾಳಂತ? ಅಣ್ಣ ಮದ್ವಿಗೆ ಬರ್ತಾನ ಏನ ಸೀದಾ ಅಲ್ಲಿಗೆ ಛತ್ರಕ್ಕೆ ಬರ್ತಾನ ಏನ್ ಇಲ್ಲಿಗೆ ಬರ್ತಾನ? ಲಗ್ನ ಪತ್ರಿಕೆ ಕೊಟ್ಟಾಳಲ್ಲ ಕಸ್ತೂರಲ್ಲಿ ಹೋಗಿ? ಅಯ್ಯ ಕೊಟ್ಟಾರವ ಗಂಡ ಹೆಂಡತಿ. ನಮ್ಮನೆಗೆ ಬಂದು ಸೀದಾ ಅಲ್ಲಿಗೆ ಹೋಗ್ಯಾರ. ಹೋಗಿ ಗಂಡ ಹೆಂಡತಿ ಕೂಡ ಕರೆದು ಬಂದಾರ. ಮದುವೆಗೆ ಬರ್ತಾನೆ ಅಂತ ಹೇಳಿದ್ನಂತ, ಅಂದ್ರೆ ಇಲ್ಲಿ ಬರ್ತಾನೆ ಏನ್ ಸೀದಾ ಛತ್ರಕ್ಕೆ ಹೋಗ್ತಾನ ಗೊತ್ತಿಲ್ಲ, ಕೇಳ್ಬೇಕು. ರೀ ಭಾಳ ದಿನ ಆತ್ರಿ, ನಂಗೆ ಚೊರತ್ತೆ ಒಂದು ಬೆಣ್ಣೆ ದಾಸಿ ತಿನ್ಸ್ರಿ. ತಿನ್ಬೇಕು ಅಂತ ಎಷ್ಟು ಆಸೆ ಗೊತ್ತಾನ ಬೆಣ್ಣೆ ದಾಸಿನ, ಅದಕ್ಕೆ ಕರ್ಕೊಂಡಕ್ಕಿರ್ಯಾ? ಹ್ಞೂ, ನನಗೆ ಆ ಬೆಣ್ಣೆ ದಾಸಿ ನೋಡಿದ್ರೆ ಬಾಯ ನೀರು ಬರ್ತಾವ, ತಿನ್ಬೇಕು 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 ಅನ್ನಂಗೆ ಆಕತಿ. ಎಷ್ಟು ದಿನ ಆತು. ಈಗಂತೂ ಪೇಟ್ಯಾಗ ಯಾವ್ಯಾವುದೋ ಥರ ತಿನ್ನು ಎಲ್ಲ ಬಂದಾವಂತ. ಎಲ್ಲಿ ಹೋಗ್ಬೇಕಾಗೈತಿ ತಿನ್ನಾಕ, ಅದಕ್ಕೆ ಕಳಿಸ್ತೀರೇನೆ? ಹಾಂ.
ಹ್ಞೂ ಆತ ಆತ್ ತಗೋ, ಅದು ಏನು ತಿಂತೀಯ ತಿನ್ನು ಬಾ ಇವತ್ತು. ಯವ್ವ ಹಂಗಾರೆ ಹೋಗ್ಬರ್ತೇವೆ ತಗೋ.
ತಗೊಳ ಕೈಲೇ ಒಂಚೂರು ಗಟ್ಮುಟ್ಟನೋ ತಗೋ. ಏನ ಕೊಟ್ಟರು ಒಂದಿಟ್ಟು ಕಿವಿ ಹಾಕೊಳಕ್ ಬಂದಿರ್ಬೇಕು. ದಿನಂಪ್ರತಿ ಹಾಕೊಳಕ್ ಬರುವಂಗ ಏನಾರ ತಗೊಂಬಿಡ್ರಿ. ಅತ್ತಿ, ಈಗ ಹೊಸದಾಗಿ ಲಕ್ಷ್ಮೀ ಮಂಡಲ ಅಂತ ಬಂದಾವ. ಲಕ್ಷ್ಮೀ ಚಿತ್ರ ಇರ್ತೈತಿ, ಸುತ್ತಾರ್ಲು ಹಳ್ಳಿ ಇರ್ತೈತಿ, ಎಳಿ ಎಳಿ ಬಂದಿರ್ತೈತಿ. ನಾನು ಆ ಗುಡಪ್ನ ರತ್ನಾಕರ್ ಕಿವ್ಯಾಗ ನೋಡಿದ್ದೆ, ಅಂತವ ಶೇಮ ಒಂದ್ 3 4 ಗ್ರಾಮ್ನಾಗ ಆಗ್ಬಿಡ್ತಾವಂತವು. ಭಾರಿ ಚಂದ ಅತ್ತಾವ ಲಕ್ಷ್ಮೀ ಬೆಂಡಲಿ, ಅವನ್ನ ತಗೊಂಬಂದ್ಬಿಡ್ತೇನತ್ತಿ. ಹಾಂ ಹಾಂ, ಅತ್ತೊಂಬ ತೊಂಬ ಹೋಯ್ ಬರ್ರಿ ಹಂಗಾರ ಹೊತ್ತುಂಕೆ, ಮತ್ತೆ ಮಳಿ ಮಾರಿನ ದಿನ.
ನಡಿಲೆ ಚೀಲ ತುಂಬ.
ಸೀರೆ ಹ್ಞೂ ಇದೇ ಇರ್ಲಿ ಬಿಡು. ಬರ್ತೇನತ್ತಿ. ಹಾಂ ಬರ್ತೇನೆ.
ಅಲ್ಲ ಶಾಂತ, ನಾನು ನೀನು ಪ್ಯಾಟಿಗೆ ಹೋಗಿದ್ರಕ್ಕಿತ್ತ. ಭಾಳ ದಿನ ಆಗಿತ್ತು, ಪ್ಯಾಟಿಗೆ ಹೋಗಿ ಒಂದು ಹಸಿ ಗಿಸಿ ತಿಂದು ಏನಾರ ಉಣ್ಣದಿದ್ರು ಉಂಡು ಬರಕ್ ಬರ್ತಿತ್ತ.
ಅಯ್ಯ ಅಯ್ಯ, ಕಟಬಾಯ ತುಪ್ಪ ಇಳಿತೈತೆ ಹಂಗ. ಅಯ್ಯ ಅಲ್ಲ, ಈ ವಯಸ್ಸಕ್ಕೆ ನಿಮ್ಗೆ ತಿನ್ನ ನಂಗಾಗೈತನ? ಒಳ್ಳೆ ವಯಸ್ಸಿನಾಗಿದ್ದಾಗ ಗಂಡನ ಜೋಡಿ ಪ್ಯಾಟಿಗೆ ಹೋಗ್ಬೇಕು, ಏನಾರ ತಿನ್ಬೇಕು ಉಣ್ಬೇಕು, ನನ್ನ ಗಂಡನ ಜೋಡಿ ನಾಲ್ಕು ಮಾತಾಡ್ಕೊಂಡು ಕುಂದ್ರಬೇಕು ಅಂತ ಆಸೆ ಆಕ್ಕಿತ್ತು. ಅವಾಗ ನಿಮ್ಮವ್ವ ಅಯ್ಯೋ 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 ಏನ್ ನನಗೆ ನೆಪಕ್ಕೆ ನನ್ನ ಮದುವೆ ಮಾಡಿದ್ಲಷ್ಟೇ. ಅಯ್ಯೋ ಮಗ ಮಗ ಅಂತೇಳಿ ತೊಡಿ ಬಿಟ್ಟು ಸರಸ್ತಿದ್ದಿಲ್ಲ ನಿನ್ನ. ಆ ನಮ್ನಿ ಕರ್ಕೊಂಡ್ ಕುಂದ್ರಕಿ ನೀನಾರ ಕಣ್ ಕಣ್ ಹೆಣ್ಮಕ್ಳು ಬೆನ್ನ ಅಡ್ಡಾಡ್ತಿದ್ದಿ. ఏంటి ಏನ್ ಮಾಡಿದ್ಲು, ತಿಂದ್ಲ ಬಿಟ್ಲ, ಆಕಿಗೆ ಏನಾರ ಬೇಕು ಬೇಡ ಅಂತ ಕೇಳ್ತಿದ್ದಿಲ್ಲಪ್ಪ ನೀನು. ಈಗ ನಿನಗೆಲ್ಲ ನೆನಪಾಗಕತ್ತಲ್ಲ. ಬಿಡು ಬಿಡು, ಹೋಗೋರಿ ಬರ್ರಿ. ಪಲ್ಯ ಒಗ್ಗರಣೆ ಹಾಕಿ ಎರಡು ಬಿಸಿ ರೊಟ್ಟಿ ಮಾಡಿ ಕರಿತೀನಿ, ತಿನ್ನುವಂತ್ರಿ. ಅಯ್ಯಪ್ಪ ರಾಮ ಕೃಷ್ಣ, ನಡ ಅನ್ನೋದು ಹೋತಪ್ಪ.
ನೋಡೋ ಮರ, ಇದನ್ನು ಜೋಳದ ಚೀಲ ಇದ್ದಂಗೆ ಐತಿ. ಅಲ್ಲ ಗಿಡಮುಳಿ, ಅದು ಕಾಮತ್ ಹೋಟ್ಲಾಗ ಒಂದು ದಾಸಿ ತಿನ್ನಿಸ್ತಿದ್ನ್ಯಾ, ಬರದ್ ಬಿಟ್ಟು ಅಲ್ಲಂದಿ.
ಹೋಗಪ್ಪ ಹೋಗತ್ತಾಗ.